One two three four five six seven eight. Super ಆಗಿದೆ ಕಲೆಕ್ಷನ್ಸು. ನಿಜವಾಗ್ಲೂ ನಿಮಗೂ ಕೂಡ ಇವತ್ತಿನ ಕಲೆಕ್ಷನ್ಸ್ ತುಂಬಾನೇ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. And just one thirty rupees ಇಂದ ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಕಂಪ್ಲೀಟ್ ಆಗಿ ಪ್ರೈಸ್ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಬೇಕು, ಓಕೆನಾ? ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಇಲ್ಲಿ ನೋಡ್ತಾನೆ ಇದ್ದೀರಾ, ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ, Meesho dress collections. ಅಂಡ್ ಈಗ ಹೇಳ್ದೆ ಅಲ್ವಾ, ಒಂದ್ ಒಂದ್ ನಿಮಿಷ ಇಟ್ಬಿಡ್ತೀನಿ ಇದನ್ನ. ಸೊ ತುಂಬಾನೇ ಇದೆ. ಯಾ ಸೊ ಒನ್ ತರ್ಟಿ ರುಪೀಸ್ ಇಂದ ಅಂತ ಹೇಳಿದೆ ಅಲ್ವಾ. ಒನ್ ತರ್ಟಿ ರುಪೀಸ್ ಅಂತಂದ್ರೆ ಎಲ್ಲ ಒನ್ ತರ್ಟಿ ರುಪೀಸೇ ಖಂಡಿತವಾಗ್ಲೂ ಎಲ್ಲ ಡ್ರೆಸ್ಸು ಇರೋದಿಲ್ಲ. ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ, ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಒಟ್ಟಾರೆ ಚೀಪ್ ಅಂಡ್ ಬೆಸ್ಟ್ ಕ್ವಾಲಿಟಿ, ಓಕೆನಾ? ಸೊ ಕಡಿಮೆ ಪ್ರೈಸು ಇರಬೇಕು, ಜೊತೆಗೆ ಕ್ವಾಲಿಟಿ ಕೂಡ ತುಂಬಾನೇ ಚೆನ್ನಾಗಿರ್ಬೇಕು. ಆ ರೀತಿ ಕಲೆಕ್ಷನ್ಸ್ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಕೆಲವೊಬ್ರು ಕಮೆಂಟ್ ಮಾಡ್ಬಿಡ್ತೀರಾ, ನೂರ್ ಮೂವತ್ತು ರೂಪಾಯಿ ಇನ್ನೂರು ರೂಪಾಯಿ ಅಂತ ತಮ್ಮನೇಲಿ ಹಾಕಿದ್ರಿ, ಎಲ್ಲಿ ಡ್ರೆಸ್ಸೇ ಇಲ್ಲ ಅನ್ಬಿಟ್ಟು. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿರ್ತೀರಾ, ಹಾಗಾಗಿ ಆ ಪ್ರೈಸಿನ ಡ್ರೆಸ್ ನಿಮಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿನೇ ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿರ್ತೀನಿ, ಫುಲ್ ವಿಡಿಯೋನ ಕಂಪ್ಲೀಟ್ ಆಗಿ ನೀವು ನೋಡಿದ್ರೆ ಕಂಪ್ಲೀಟ್ ಆಗಿ ನಿಮ್ಗೆ ಎಲ್ಲಾ ಡ್ರೆಸ್ಗಳದ್ದು ಪ್ರೈಸ್ ಎಷ್ಟಿದೆ, ಕ್ವಾಲಿಟಿ ಹೇಗಿದೆ ಎಲ್ಲ ಖಂಡಿತವಾಗ್ಲೂ ಗೊತ್ತಾಗತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡಬೇಡ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇದು ಮೊದಲನೇದು ಇದೇ ಒನ್ ತರ್ಟಿ ರುಪೀಸ್ ಕುರ್ತಾ, ಇದು ಗ್ರೀನ್ ಕಲರ್ ನಲ್ಲಿ ಇದೆ. ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡಿದೀನಿ. ಬಟ್ ಒನ್ ತರ್ಟಿ ರುಪೀಸ್ ಅಲ್ಲ, ಕ್ವಾಲಿಟಿ ಹೆಂಗ್ ಬಂದಿದೆ ಅಂತ ಮಾತ್ರ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಇದನ್ನ ಫಸ್ಟ್ ಟೈಮ್ ತಗೊಂತಾ ಇರೋದು. ನೋಡೋಣ ಯಾವ ರೀತಿ ಇದೆ ಕ್ವಾಲಿಟಿ ಅಂದ್ಬಿಟ್ಟು ನಿಮ್ ಮುಂದೆನೆ ಓಪನ್ ಮಾಡ್ತೀನಿ. ಫ್ರೆಂಡ್ಸ್, ಓಪನ್ ಮಾಡ್ತಾ ಇದೀನಿ ನೋಡಿ. ಇದ್ರಲ್ಲಂತೂ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇತ್ತು, ಗ್ರೀನು, ರೆಡ್, ಬ್ಲ್ಯಾಕು ಎಲ್ಲ. ನಿಮ್ಗೆ ಯಾವ್ದು ಬೇಕೋ ಅದನ್ನ ತಗೊಳ್ಳಿ. ಕುರ್ತಾ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡೋಣ ವೇರ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು. ಎಸ್ ನೋಡಿ ಅಲ್ವಾ ಯಾವ ರೀತಿ ಇದೆ ಅಂದ್ಬಿಟ್ಟು. ಗ್ರೀನ್ ಕಲರ್ ಫುಲ್ಲು ಒಂಥರ ಡಾರ್ಕ್ ಗ್ರೀನ್ ಬರುತ್ತಲ್ಲ ಆ ರೀತಿ ಇದೆ. ತುಂಬಾ ಡೀಸೆಂಟ್ ಆಗಿ ಕಾಣಿಸ್ತಾ ಇದೆ. ಒಂಥರ ಆಫೀ ಆಫೀಸ್ಗೆಲ್ಲ ವೇರ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಈ ರೀತಿ ಇದೆ. Sleeves may be three by fourth ಇಲ್ಲಿವರೆಗೂ ಬರ್ಬೋದು. ವೇರ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅಂಡ್ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಅನಿತಾ ಸೈಜು ಏನ್ ತಗೋತೀರಾ ನಿಮ್ ಸೈಜು ಅಂದ್ಬಿಟ್ಟು. ನಂದು ಲಾರ್ಜು, ಓಕೆನಾ? ಸೊ ಈಗ ನನ್ ದಪ್ಪ ನೀವಿರೋದಿಲ್ಲ, ಸೊ ನೀವು ಎಷ್ಟು ದಪ್ಪ ಇರ್ತೀರಾ, ಹೈಟ್ ವೆಯ್ಟ್ ನ ನೋಡ್ಕೊಂಡು ತಗೊಳ್ಳಿ. ನನ್ಗೆ ಯಾವಾಗ್ಲೂ ಲಾರ್ಜು, ಮೀಡಿಯಂ ತಗೊಂಡ್ರಂತೂ ಫುಲ್ ಟೈಟ್ ಆಗಿ ಹೋಗುತ್ತೆ, ಇಲ್ಲ ಎಕ್ಸೆಲ್ ತಗೊಂಡ್ರೆ ಸ್ವಲ್ಪ ಲೂಸ್ ಆಗುತ್ತೆ. ಹಂಗಾಗಿ ಲಾರ್ಜು ಕರೆಕ್ಟಾಗಿ ಫಿಟ್ ಆಗುತ್ತೆ ಅಂತ ತಗೊಂಡಿರ್ತೀನಿ. ಸೊ ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ನೋಡ್ಕೊಳ್ಳಿ. ಫ್ರೆಂಡ್ಸ್ ನೋಡಿ ಈ ತರ ಕಾಣಿಸ್ತಾ ಇದೆ. ನಿಜವಾಗ್ಲೂ ಹೇಳ್ತೀನಿ, ಯಾರು ನಂಬೋದಿಕ್ಕಾಗೋದಿಲ್ಲ ಇಷ್ಟೊಂದು ಕಡಿಮೆ ಪ್ರೈಸ್ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ, ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಇಷ್ಟೊಂದು ಚೆನ್ನಾಗಿ ಬರುತ್ತೆ ಇದು ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಸೊ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ Meeshoದಲ್ಲಿ ಅಷ್ಟು ಚೆನ್ನಾಗಿರಲ್ಲ ಕ್ವಾಲಿಟಿ ಅಂದ್ಬಿಟ್ಟು. ಸೊ ಎಲ್ಲ ಡ್ರೆಸ್ಸು ಖಂಡಿತ ಆ ರೀತಿ ಇರೋದಿಲ್ಲ. ನಾನು ಕ್ವಾಲಿಟಿ ಚೆನ್ನಾಗಿದ್ರೇನೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಚೆನ್ನಾಗಿಲ್ಲ ತಗೋಬಿಡಿ ಅಂತಾನೆ ಹೇಳ್ತೀನಿ, ಓಕೆನಾ? ಇದಂತೂ ಮಸ್ತ್ ಇದೆ. ಸೊ ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಒಂಥರ ಹೆಂಗಿದೆ ಅಂದ್ರೆ ರೇಷ್ಮೆ ಕ್ಲಾತ್ ಬರುತ್ತಲ್ಲ ಆ ರೀತಿ ಇದೆ, ಚೆನ್ನಾಗಿದೆ, ಓಕೆನಾ? ಕಾಟನ್ ಅನ್ಸುತ್ತೆ ಮೇ ಬಿ ಇದು. ಸೊ ನೋಡಿ ಸ್ಲೀವ್ ಇಲ್ಲಿವರೆಗೂ ಬಂದಿದೆ. ಬ್ಯಾಕ್ ಸೈಡ್ ಒಂದ್ಸತಿ ತೋರಿಸ್ತೀನಿ ನೋಡಿ.
ಈ ರೀತಿಯಾಗಿ ಕಾಣಿಸ್ತಾ ಇದೆ. ಎಸ್, ಇದರಲ್ಲಿ ಎಲ್ಲ ಸೈಜ್ ಕೂಡ ಅವೈಲಬಲ್ ಇದೆ ನಿಮಗೆ. ಮ್ಯಾಚಿಂಗ್ ಲೆಗಿನ್ಸ್ ನೀವು ತಗೊಂಡು ಹಾಕೊಳ್ಳಿ. ಇದು ಇದಕ್ಕೆ ಬಂದಿರೋದೆಲ್ಲ ಬರೀ ಟಾಪ್ಗೆ ನಾನು ಕೊಟ್ಟಿರುವಂತದ್ದು ಇದು ಪ್ರೈಸು. ಅಂಡ್ ಇದು ಒನ್ ತರ್ಟಿ ರುಪೀಸ್ ಅಂತ ಹೇಳಿದೆ ಅಲ್ವಾ ನಾನು ಈ ಡ್ರೆಸ್ಸು. ಇದು ಬಂದು ಎಕ್ಸೆಸ್ ಸೈಜ್ ಇದ್ರೆ ಮಾತ್ರ ಒನ್ ತರ್ಟಿ ರುಪೀಸ್ ಇರುತ್ತೆ, ಓಕೆನಾ? ಅಂದ್ರೆ ಸ್ಮಾಲ್ಗಿಂತ ಕಡಿಮೆ ಸೈಜ್ ಇರ್ತಾರೆ ನೋಡಿ, ತುಂಬಾ ಸಣ್ಣ ಇರ್ತಾರಲ್ಲ, ಸೊ ಆ ತರ ತಗೊಂಡ್ರೆ ನಿಮ್ಗೆ ಒನ್ ತರ್ಟಿ ರುಪೀಸ್ ಬೀಳುತ್ತೆ. ಬಟ್ ನಾನಿಲ್ಲಿ ಲಾರ್ಜ್ ತಗೊಂಡಿರೋದು, ಸೊ ನಾನು ಲಾರ್ಜ್ ತಗೊಂಡಿರೋದ್ರಿಂದ ನನಗೆ ಟೂ ಹಂಡ್ರೆಡ್ ರುಪೀಸ್ ಆಗಿದೆ, ಓಕೆನಾ? ಸೊ ಇನ್ನೂರು ರೂಪಾಯಿಗೆ ನಾನು ಇದು ತಗೊಂಡಿರೋದು. ನೀವು ಎಕ್ಸೆಲ್ ತಗೊಂತೀರಾ ಅಥವಾ ಡಬಲ್ ಎಕ್ಸೆಲ್ ಬೇಕು, ಮೀಡಿಯಂ ಬೇಕು ಅಂದ್ರೂ ಕೂಡ ಇನ್ನೂರು ಇರುತ್ತೆ. ಸ್ಮಾಲ್ಗಿಂತ ಕಡಿಮೆ ತಗೋತೀರಾ ಅಂದ್ರೆ ಮಾತ್ರ ಒನ್ ತರ್ಟಿ ರುಪೀಸ್, ನೂರ ಮೂವತ್ತು ರೂಪಾಯಿ ಇರುತ್ತೆ. ಸೊ ಖಂಡಿತವಾಗ್ಲೂ ಕಣ್ ಮುಚ್ಕೊಂಡು ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ, ಯೋಚನೆ ಮಾಡಕ್ ಹೋಗ್ಬೇಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಒಂದು ಸಾವಿರ ರೂಪಾಯಿ ಕೊಟ್ಟು Meeshoದಲ್ಲಿ ಬಟ್ಟೆ ತಗೊಳಕ್ಕಿಂತ ಈ ನೂರ್ ಮೂವತ್ತು ರೂಪಾಯಿ ಡ್ರೆಸ್ ಸಖತ್ತಾಗಿದೆ, ಓಕೆನಾ? ಸೊ ಬನ್ನಿ ಪಟ ಪಟ ಅಂತ ಹೇಳ್ಬಿಟ್ಟು ಬೇರೆ ಡ್ರೆಸ್ಗೆ ಮೂವ್ ಆನ್ ಆಗ್ಬಿಡೋಣ. ಇದು ಕೂಡ Meeshoದೇನೆ, ಓಕೆನಾ? ನೋಡಿ ತುಂಬಾ ಚೆನ್ನಾಗಿದೆ, ಲೆಂತಿ ಆಗಿದೆ ಮ್ಯಾಕ್ಸಿ ಡ್ರೆಸ್. ಕ್ವಾಲಿಟಿ ವೈಸ್ ಅಂತೂ ಬ್ಯೂಟಿಫುಲ್ ಅಂತಾನೆ ಹೇಳ್ಬೋದು, the best quality ನಿಜವಾಗ್ಲೂ. ಸೊ ನೋಡಿ, ಇದು ಆಕ್ಚುಲಿ ನಾನು ವೇರ್ ಮಾಡಿದ್ದೀನಿ, ಓಕೆನಾ? ಆಲ್ರೆಡಿ ಟೂ ಟೈಮ್ಸ್ ಇದಕ್ಕೆ, ಓಕೆ, ಸೆಕೆಂಡ್ ಟೈಮ್ ನಲ್ಲಿ ಯೂಸ್ ಮಾಡ್ತಾ ಇರೋದು, ಅಂದ್ರೆ ವಾಶ್ ಮಾಡಿದೀನಿ ಒಂದ್ಸತಿ, ಬಟ್ ಏನೂ ಆಗಿಲ್ಲ, ಕ್ಲಾತ್ ತುಂಬಾ ಚೆನ್ನಾಗಿದೆ. ವಿತ್ ದುಪ್ಪಟ್ಟ ಬರುತ್ತೆ ಇದಕ್ಕೆ. ಇಲ್ಲಿ ಬಾರ್ಡರ್ ಕೊಟ್ಟಿದ್ದಾರೆ, ಅಂದ್ರೆ ಗೋಲ್ಡ್ ಕಲರ್ ಲೇಸ್ ತರ ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಓಕೆನಾ? ಇದು ಫುಲ್ ಸ್ಲೀವ್ ಇದೆ. ಆಕ್ಚುಲಿ ಡೈಲಿ ವೇರ್ಗೆ ಅಂತಾನೆ ನಾನು ತರಿಸ್ಕೊಂಡಿದ್ದು ಇದು. ಸೊ ಹಂಗಾಗಿ ಆಲ್ರೆಡಿ ಯೂಸ್ ಮಾಡಿದ್ದೆ. ಸೊ ಯೂಸ್ ಮಾಡಿರೋದನ್ನ ಮತ್ತೆ ಹಾಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಅಂಡ್ ಇದಕ್ಕೆ ಪ್ರೈಸ್ ಎಷ್ಟಾಗುತ್ತೆ ಅಂತ ಹೇಳ್ಬಿಡ್ತೀನಿ ಈ ಡ್ರೆಸ್ಸಿಗೆ. ಇದು ಮಲ್ಟಿ ಕಲರ್ ಅಲ್ವಾ, ಇದು ಸಿಂಗಲ್, ಇದೊಂದೇ ಪೀಸ್ ಇದ್ದಿದ್ದಂಥದ್ದು. ಇದ್ರಲ್ಲಿ ಬೇರೆ ಬೇರೆ ಕಲರ್ ಏನೋ ಆಪ್ಷನ್ಸ್ ಇಲ್ಲ ನಿಮ್ಗೆ. ಸೊ ಪ್ರೈಸ್ ಬಂದು ಫೋರ್ ಫಿಫ್ಟಿ ಸೆವೆನ್ ರುಪೀಸ್ ಆಗುತ್ತೆ, ನಾನೂರ ಐವತ್ತೇಳು ರೂಪಾಯಿ ಇದು. ಇದೊಂದು ಸ್ವಲ್ಪ ಕಾಸ್ಟ್ಲಿ ನಾನು ಇವತ್ತು ತೋರಿಸ್ತಾ ಇರೋದ್ರಲ್ಲಿ, ಬಟ್ ತುಂಬಾನೇ ಚೆನ್ನಾಗಿದೆ, ಓಕೆನಾ? ಸೊ ಇಷ್ಟ ಆದ್ರೆ ತಗೊಳ್ಳಿ. ಬಟ್ ಏನು ಇಮೇಜ್ ನೋಡ್ತಿರಲ್ಲ ಫೋಟೋದಲ್ಲಿ, ಅದ್ರಲ್ಲಿ ಇನ್ನೂ ಚೆನ್ನಾಗಿದೆ, ಬಟ್ ರಿಯಲ್ ಆಗು ಕೂಡ ಪರವಾಗಿಲ್ಲ ಅಂತ ಕಳಿಯೋ ತರ ಏನಿಲ್ಲ. ಯಾರೇ ನೋಡಿದ್ರು ಎಲ್ಲಿ ತಗೊಂಡ್ರಿ ಮೇಡಮ್ ಅಂತ ಕೇಳ್ತಾ ಇದ್ರು ತುಂಬಾ ಜನ ನನ್ನ ಮನೆ ಹತ್ರ ಹಾಕ್ದಾಗ. ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡಿ ಈ ಡ್ರೆಸ್ನ, ಓಕೆನಾ? ಫ್ರೆಂಡ್ಸ್, ಇದು ನೋಡಿ ನೆಕ್ಸ್ಟ್ ಡ್ರೆಸ್ಸು. ಇದಂತೂ ಎಷ್ಟು ಚೆನ್ನಾಗಿದೆ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇದೆ. ಲೆಂತ್ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ತುಂಬಾ ಯುನಿಕ್ ಆಗಿದೆ ಡ್ರೆಸ್ ಎಲ್ಲ. ಸೊ ಇವಾಗ ತುಂಬಾ ಟ್ರೆಂಡಿಂಗ್ ಇದು ನೋಡಿ. ಬ್ಯಾಕ್ ಸೈಡ್ ಈ ರೀತಿ ಇದೆ, ಮೇ ಬಿ ಇಲ್ಲಿ ಕಟ್ಟೋದು ಟ್ಯಾಗ್ ಬಂದಿದೆ ಅನ್ಕೊಂತೀನಿ. ತುಂಬಾನೇ ಚೆನ್ನಾಗಿದೆ, ಫುಲ್ ಸ್ಲೀವ್ ಇದು. ಆಕ್ಚುಲಿ ಇದಕ್ಕೆ ಏನಾದ್ರೂ ಒಂದು ದುಪ್ಪಟ್ಟ ಬಂದಿದ್ರೆ ಇದೇ ರೀತಿನಲ್ಲಿ ಇನ್ನೂ ಚೆನ್ನಾಗಿರ್ತಿತ್ತು, ತುಂಬಾನೇ ಸ್ಟ್ಯಾಂಡರ್ಡ್ ಆಗಿ ಕಾಣಿಸ್ತಾ ಇತ್ತು. ಬಟ್ ಈಗಲೂ ಓಕೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತಿಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ, ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು ಈ ಡ್ರೆಸ್ನ. ಅಂಡ್ ಇದ್ರಲ್ಲೂ ಅಷ್ಟೇ, ಇದೊಂದೇ ಕಲರ್, ಇದ್ರಲ್ಲಿ ಬೇರೆ ಬೇರೆ ಕಲರ್ ಆಪ್ಷನ್ಸ್ ಇಲ್ಲ. ಸೊ ಸದ್ಯಕ್ಕೆ ಇದೊಂದೇ ಕಲರ್ Meeshoದಲ್ಲಿ ಬಿಟ್ಟಿರೋದು. ಅಂಡ್ ಇದು ನೋಡಿ ಬೆಲ್ಟ್ ಕೊಟ್ಟಿದ್ದಾರೆ. ಸೊ ಬೇಕು ಅನ್ನೋರು ಬೆಲ್ಟ್ ವೇರ್ ಮಾಡಿ. ಸೊ ನಾನು ಮುಂಚೆನೆ ಸಖತ್ ದಪ್ಪ ಇದ್ದೀನಿ, ಈ ಬೆಲ್ಟ್ ಗಿಲ್ಟ್ ಹಾಕೊಂಡ್ರೆ ನನಗೆ ಸರಿ ಬರಲ್ಲ ಮೇ ಬಿ. ನೋಡಿ ಈ ರೀತಿ ಕಾಣಿಸುತ್ತೆ, ಸುಮ್ಮನೆ ಹಾಕಿ ತೋರಿಸ್ತೀನಿ ನೋಡಿ. ಬೆಲ್ಟ್ ತೋರಿಸಿ ಶಮಂತಿ, ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ, ಓಕೆನಾ? ಹಿಂದೆ ನೋಡಿ ಇಲ್ಲಿ ಟೈ ಮಾಡ್ಕೊಳ್ಳೋದು ದಾರ ಕೊಟ್ಟಿದ್ದಾರೆ ನೋಡಿ, ಓಕೆನಾ? ಇದು ಬೇಕು ಅಂದ್ರೆ ಹಾಕೊಳ್ಳಿ, ಬೇಡ ಅಂದ್ರೆ ನಂತರನೇ ಇದೇ ರೀತಿ ವಿತೌಟ್ ಬೆಲ್ಟ್ ಕೂಡ ವೇರ್ ಮಾಡ್ಬೋದು. ಅಂಡ್ ಇದಕ್ಕೆ ಪ್ರೈಸ್ ಬಂದು three hundred and eighty seven rupees, ಓಕೆನಾ? ಇನ್ನೊಂದ್ಸತಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತೀನಿ ರೀ. ಸೊ ನೆನಪಿರೋದಿಲ್ಲ, ನೋಡ್ಕೊಂಡಿರ್ತೀನಿ. ಎಸ್, ಮುನ್ನೂರ ಎಂಬತ್ತೇಳು ರೂಪಾಯಿ ಈ ಡ್ರೆಸ್ಗೆ. ಸೊ ನಿಜವಾಗ್ಲೂ ಅಂಗಡಿನಲ್ಲಿ ಏನೇ ತಗೊಂತೀವಿ ಅಂದ್ರು ಈ ಒಂದು ಡ್ರೆಸ್ಗೆ ಮಿನಿಮಮ್ ಅಂದ್ರೆ ಒಂದು ಎಂಟ್ನೂರಿಂದ ಒಂಬೈನೂರು ರೂಪಾಯಿ ಅಂತೂ ಹೇಳ್ತಾರೆ. ಬಟ್ ಇದಕ್ಕೆ ಮುನ್ನೂರ ಎಂಬತ್ತೇಳು ರೂಪಾಯಿ ಇದೆ. ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಅಂಡ್ ಪ್ರತಿಯೊಂದು ಡ್ರೆಸ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಪದೇ ಪದೇ ಎಲ್ಲ ವಿಡಿಯೋದಲ್ಲಿ ಹೇಳ್ತೀನಿ, ಆದ್ರೂ ಕೂಡ ಎಷ್ಟು ಜನ ಕಮೆಂಟ್ ಹಾಕ್ತೀರಾ. ಇದೆಲ್ಲ ಡ್ರೆಸ್ಗಳು ಎಲ್ಲ ಸೈಜಲ್ಲಿ ಅವೈಲಬಲ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇವತ್ತಿನ ದಿನನೇ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಅಥವಾ ಔಟ್ ಆಫ್ ಸ್ಟಾಕ್ ಆಗಿತ್ತು ಅಂದ್ರೆ ಲಿಂಕ್ ನ ನಮಗೆ ಶೇರ್ ಮಾಡೋದಕ್ಕೆ ಆಗೋದಿಲ್ಲ, ಹಂಗಾಗಿ ಶೇರ್ ಮಾಡಿರೋದಿಲ್ಲ ಅಷ್ಟೇ ನಾನು. ಸೊ ಅದು ಸ್ಟಾಕ್ ಬಂತು ಮತ್ತೆ ರೀಸ್ಟಾಕ್ ಆಯ್ತು ಅಂತ ಹೇಳಿದ್ರೆ ಮತ್ತೆ ಮತ್ತೆ ನಾನು ಅಲ್ಲಿ ಲಿಂಕ್ ನ ಕೊಟ್ಟಿರ್ತೀನಿ, ಬೇಕಾದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಪರ್ಚೇಸ್ ಮಾಡಿ, ಓಕೆನಾ? ಸೊ ಇವಾಗ ಬೇರೆ ಡ್ರೆಸ್ ನ ತೋರಿಸ್ಬಿಡ್ತೀನಿ ಇರಿ. ಎಸ್, ಇನ್ನೊಂದು ಬಂದು ವೈಟ್ ಕಲರು. ಇದಂತೂ ತುಂಬಾ ಜನ ನೋಡೇ ಇರ್ತೀರಾ, ನನ್ನ ಹತ್ರ ಇದಿದೆ ಆಕ್ಚುಲಿ. ಸೊ ನನ್ನ ಹತ್ರ ಇರೋದನ್ನು ತೋರಿಸ್ತೀನಿ. ಅದು ಸ್ವಲ್ಪ ಹಳೇದಾಗ್ತಾ ಇತ್ತು, ತುಂಬಾ ಸತಿ ಯೂಸ್ ಮಾಡ್ಬಿಟ್ಟಿದ್ದೀನಿ. ಈ ವೈಟ್ ಕಲರು Meesho ದಲ್ಲಿ ಅತಿ ಹೆಚ್ಚು ರನ್ನಿಂಗ್ ಆಗಿರೋದು. ಹಾಗೆ ಮಿನಿಮಮ್ ಅಂದ್ರೆ ಒಂದು ಐವತ್ ಸಾವಿರ ಜನಕ್ಕಿಂತ ತಗೊಂಡ್ಬಿಟ್ಟಿದ್ದಾರೆ ಈ ವೈಟ್ ಡ್ರೆಸ್ ನ. ಸೊ ಯಾಕೆಂದ್ರೆ ತುಂಬಾ ಚೆನ್ನಾಗಿತ್ತು, ನಾನ್ ತಗೊಂಡಾಗ್ಲೂ ಕ್ವಾಲಿಟಿ ಚೆನ್ನಾಗಿದೆ ಅಂಡ್ ಡ್ರೆಸ್ ಕೂಡ ನೋಡೋದಕ್ಕೆ ಸಖತ್ತಾಗಿದೆ ಇದು. ಸೊ ಯಾವ್ದು ಅಂತ ಗೆಸ್ ಮಾಡ್ತಾ ಇರ್ತೀರಲ್ಲ. ಎಸ್, ಇಲ್ಲ ನೋಡಿ ಇದು, ಬಟ್ ಗೊತ್ತಿಲ್ಲ ಹೇಗ್ ಬಂದಿದೆ ಅಂತ ಅನ್ಬಿಟ್ಟು ನನ್ಗೆ. ನನ್ನ ಹತ್ರ ಮುಂಚೆ ಇತ್ತಲ್ಲ ಅದಂತೂ ಕ್ವಾಲಿಟಿ ಚೆನ್ನಾಗಿತ್ತು, ಇದು ಹೆಂಗಿದೆಯೋ ನೋಡೋಣ. ಎಸ್, ವಿತ್ ದುಪ್ಪಟ್ಟ ಬರುತ್ತೆ ಇದು. ವೈಟ್ ಕಲರ್ ಡ್ರೆಸ್ ಇದು ನೋಡಿ, ಹೀಗೆ ತೋರಿಸ್ತೀನಿ. ಎರಡು ಸಿಮಿಲರ್ ಡ್ರೆಸ್ಸೇನೆ ನೋಡಿ, ಈ ತರ ಇದೆ. ತುಂಬಾನೇ ಚೆನ್ನಾಗಿದೆ ಮಾತ್ರ, ನೋಡೋದಿಕ್ಕೂ ಅಷ್ಟೇ ವೇರ್ ಮಾಡೋದಿಕ್ಕೂ ಅಷ್ಟೇನೆ. ಸೊ ತುಂಬಾ ಟ್ರಾನ್ಸ್ಪರೆಂಟ್ ಆಗೇನಿಲ್ಲ, ಓಕೆನಾ? ಸೊ ಇದು ಕೂಡ ಕಾಟನ್ನೇ. ಅಂಡ್ ಇದು ಬಂದು ದುಪ್ಪಟ್ಟ. ವೇರ್ ಮಾಡಿದಾಗ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು ನಿಮಗೆ ಗೊತ್ತಾಗತ್ತೆ. ಎಲ್ಲ ಫ್ಲವರ್ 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 ಡಿಸೈನ್ ಬಂದಿದೆ. ಅಂಡ್ ಸೈಡ್ ಅಲ್ಲಿ ಏನ್ ಗೊತ್ತಾ, ಗೋಲ್ಡ್ ಕಲರ್ ಲೇಸ್ ಮಾಡಿದ್ದಾರೆ. ಇದು ಚೆನ್ನಾಗಿದೆ, ತುಂಬಾ ಚಿಕ್ಕದಾಗಿ ಇದು ಬಂದಿರೋದಕ್ಕೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಒಂದ್ ಸೈಡ್ ವೇಲ್ ವೇರ್ ಮಾಡಿದಾಗಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ಇವಾಗ ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂಡ್ ಪ್ರೈಸ್ ಕೂಡ ಹೇಳ್ತೀನಿ, ಓಕೆನಾ? ಫ್ರೆಂಡ್ಸ್ ನೋಡಿ, ವೇರ್ ಮಾಡಿದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ರೀತಿ ಡ್ರೆಸ್ ನ ಮೇ ಬಿ ನೀವುಗಳು ತುಂಬಾ ಜನ ತಗೊಂಡಿರ್ತೀರಾ ಅಂತ ಅನ್ಕೊಂಡಿದೀನಿ, ಯಾಕೆಂದ್ರೆ Meesho ದಲ್ಲಂತೂ ಸಿಕ್ಕಾಪಟ್ಟೆ ಸೇಲ್ ಆಗಿರೋ ಡ್ರೆಸ್ಗಳು ಅಂದ್ರೆ ಇದೇನೆ, ಓಕೆನಾ? ಸೊ ಇದನ್ನ ನಾನು ಮುಂಚೆನೂ ತಗೊಂಡಿದ್ದೆ ಅಂತ ಹೇಳಿದೆ ಅಲ್ವಾ. ಆಲ್ಮೋಸ್ಟ್ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ನಾನು ನ್ಯೂಸ್ ಕಂಟೆಂಟ್ ಎಲ್ಲ ಮಾಡ್ತೀನಿ ಅಲ್ವಾ, ಅದರಲ್ಲಿ ಈ ಡ್ರೆಸ್ ನ ಸಾಕಷ್ಟು ಸಲ ವೇರ್ ಮಾಡಿದೀನಿ, ನೀವು ನೋಡೇ ಇರ್ತೀರಾ. ಸೊ ಅದನ್ನು ಕೂಡ ತೋರಿಸ್ತೀನಿ, ಓಕೆನಾ? ಸೊ ಅದು ತುಂಬಾ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಹಳೇದಾಗಿದೆ. ಸೊ ಹಂಗಾಗಿ ನಾನು ಇನ್ನೊಂದು ಡ್ರೆಸ್ನ ತಗೊಂಡೆ, ಇದು ಇಲ್ಲೇ ಇಟ್ಟಿದ್ದೀನಿ, ಇರಿ ತೋರಿಸ್ತೀನಿ ಅದನ್ನು ಕೂಡ. ಇಲ್ಲಿ ನೋಡಿ ಇದು. ಸೊ ಆಕ್ಚುಲಿ ನನ್ಗೆ ಹೇಳ್ಬೇಕು ಅಂದ್ರೆ ಈಗ ವೇರ್ ಮಾಡಿದ್ದೀನಲ್ವಾ, ಇದಕ್ಕಿಂತ ನಂದು ಅದೇನೋ ಗೊತ್ತಿಲ್ಲ, ಹಳೇದು ಮುಂಚೆ ಎಲ್ಲ ಒಂದ್ ಎರಡು ವರ್ಷದ ಹಿಂದೆ ತಗೊಂಡಿದ್ನಲ್ಲ ಅದೇ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಬಟ್ ಅಷ್ಟೊಂದು ಕಳಿಯಂಗೇನಿಲ್ಲ, ಕ್ವಾಲಿಟಿ ಚೆನ್ನಾಗಿದೆ, ಓಕೆನಾ? ನೋಡಿ ಇದು ನಾನು ಮುಂಚೆ ತಗೊಂಡಿದ್ದು, ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಸೇಮ್ ಡ್ರೆಸ್ಸು. ಬಟ್ ಏನ್ ಗೊತ್ತಾ, ಇಲ್ಲಿ ಬಂದಿದೆ ನೋಡಿ ಈ ಫ್ಲವರ್ ಡಿಸೈನ್, ಇದು ಡಾರ್ಕ್ ಇದೆ. ನಂದು ಹಳೇದ್ರಲ್ಲಿ ಈ ಡಿಸೈನ್ಗಳು ಏನಿದೆಯೋ ಇದೆಲ್ಲ ಡಾರ್ಕ್ ಕಾಣಿಸ್ತಾ ಇದೆ ನಿಮ್ಗೆ. ಪಿಂಕ್ ಕಲರ್ ಎಲೆಗಳೆಲ್ಲ, ಅಂದ್ರೆ ಎಲೆನೋ ಹೂವು ಏನೋ ಕೊಟ್ಟಿದಾರಲ್ಲ, ಇದೆಲ್ಲ ಸ್ವಲ್ಪ ಲೈಟ್ ಕಲರ್ ನಲ್ಲಿ ಬಂದಿದೆ. ಬಟ್ ಏನ್ ತೊಂದರೆ ಇಲ್ಲ, ಎರಡು ಸಿಮಿಲರೇ ಇದೆ. ಸೊ ಇಷ್ಟ ಆಯ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ಪರ್ಚೇಸ್ ಮಾಡಿ. ಇದನ್ನ ನಾನು ಎರಡು ವರ್ಷದ ಹಿಂದೆ ತಗೊಂಡಾಗ್ಲೇ ಒಂದು ಐನೂರು ರೂಪಾಯಿ ಏನೋ ಐನೂರ ಎಂಬತ್ತು ರೂಪಾಯಿ ಅನ್ಸುತ್ತೆ, ಐನೂರ ಎಂಬತ್ತು ರೂಪಾಯಿ ಇತ್ತು. ಇದು ವೇಲು, ಇದು ಹಾಕ್ಬಿಡೋಣ, ಇದು ಡೈಲಿ ಯೂಸ್ ಮಾಡ್ಬಿಟ್ಟು ಇದನ್ನ ವಿಡಿಯೋಗಳಿಗೆ ಹಾಕೋಣ ಅನ್ಕೊಂಡಿದೀನಿ ಇನ್ ಮುಂದೆ. ಸೊ ಇವಾಗ ಇದು ಕಡಿಮೆ ಆಗಿದೆ ಪ್ರೈಸು ನಿಜವಾಗ್ಲೂ. ಸೊ ನೋಡಿ ಎಷ್ಟೆಷ್ಟೊಂದು ಕಡಿಮೆ ಆಗಿರುತ್ತೆ, ಕಡಿಮೆ ಇದ್ದಾಗ ತಗೊಂಡ್ಬಿಡ್ಬೇಕು Meeshoದಲ್ಲಿ. ಪ್ರೈಸ್ ಬಂದು ಇವಾಗ ಮುನ್ನೂರ ಎಂಬತ್ತಾರು ರೂಪಾಯಿ ಇದೆ ಅಷ್ಟೇ, three hundred and eighty six rupees ಈ ಒಂದು ಡ್ರೆಸ್ಸು, ಅಂದ್ರೆ ಈ ಒಂದು ಟಾಪು ಮತ್ತೆ ಈ ಒಂದು ದುಪ್ಪಟ್ಟ, ಓಕೆನಾ? ಸೊ ಎರಡು ಬಂದ್ಬಿಡುತ್ತೆ, ಪ್ಯಾಂಟ್ ಇಲ್ಲ, ಪ್ಯಾಂಟ್ ಯಾವ್ದಾದ್ರು ಮ್ಯಾಚ್ ಮಾಡ್ಕೊಂಡು ಹಾಕೊಳ್ಳಿ. ಸೊ ಇವಾಗ ಬೇರೆ ಡ್ರೆಸ್ ಒಂದು ಓಪನ್ ಮಾಡ್ಬಿಡೋಣ. ಸೊ ಇದು ಬಂದು ಬ್ಲ್ಯಾಕ್ ಕಲರ್ ಡ್ರೆಸ್ಸು, ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇದೆಲ್ಲ ಲೆಂತಿ ಆಗಿದೆ ಡ್ರೆಸ್ಗಳೆಲ್ಲ. ಸೊ ತುಂಬಾ ಜನ ಅನಿತಾ ಯಾಕೆ ಬರೀ ಲೆಂತಿ ಡ್ರೆಸ್ನೇ ತೋರಿಸ್ತೀರಾ ನೀವು, ಹಾಗೆ ಕುರ್ತಾ ಟಾಪ್ಸ್ಗಳು ತೋರ್ಸಲ್ವಲ್ಲ ಅಂತಿದ್ರಿ. ನನಗೆ ಈ ತರ ಲಾಂಗ್ ಡ್ರೆಸ್ಸು ಅದರಲ್ಲೂ ವಿತ್ ದುಪ್ಪಟ್ಟ ಇತ್ತು ಅಂದ್ರೆ ತುಂಬಾನೇ ಇಷ್ಟ ಆಗತ್ತೆ. ಸೊ ಹಂಗಾಗಿ ನಾನು ಜಾಸ್ತಿ ಲಾಂಗ್ ಡ್ರೆಸ್ಗಳನ್ನೇ ತರಿಸ್ತಾ ಇರ್ತೀನಿ. ಸೊ ನೋಡೋಣ, ನಿಮ್ಗೆ ಯಾರಿಗಾದ್ರೂ ಇಷ್ಟ ಇತ್ತು ಆ ಥರ ತೋರಿಸಿ ಅಂತ ಹೇಳಿದ್ರೆ ಮುಂದೆ ಶಾರ್ಟ್ ಡ್ರೆಸ್ಸು ಟಾಪ್ಸ್ಗಳನ್ನು ತೋರಿಸ್ತೀನಿ, ಓಕೆನಾ? ಸೊ ಟಾಪ್ಸ್ ಇದು ಬಂದು black and black, black colour ಅಂದ್ರೆ ನನ್ನ ಫೇವ್ರೇಟು, ರೆಡ್ಡು ಬ್ಲ್ಯಾಕ್ ಅಂದ್ರೆ. ವಾವ್, ಕ್ವಾಲಿಟಿ ಅಂತೂ ಸಖತ್ತಾಗಿದೆ ಇದು. ಇವತ್ತು ತರಿಸಿರೋದ್ರಲ್ಲಿ ಎಲ್ಲಾ ಕ್ವಾಲಿಟಿ ಚೆನ್ನಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಸೊ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ತಗೊಂತೀವಲ್ಲ, ಇದೇ ರೀತಿ ಡ್ರೆಸ್ಗಳನ್ನ ಒಂದ್ ಸಾವಿರ ರೂಪಾಯಿ ಮೇಲ್ ಹಾಕಿರ್ತಾರೆ. ಇಲ್ಲೆಲ್ಲ ಬರೀ ಒಂದ್ ಮುನ್ನೂರು, ಮುನ್ನೂರೈವತ್ತು, ನಾನೂರು ರೂಪಾಯಿ ಒಳಗಡೆ ನಮ್ಗೆ ಎಂತೆಂಥ ಕಲೆಕ್ಷನ್ಸ್ ಬೇಕೋ ಅದೆಲ್ಲ ಕಲೆಕ್ಷನ್ಸ್ ನಿಜವಾಗ್ಲೂ Meeshoದಲ್ಲಿ ಸಿಕ್ಬಿಡತ್ತೆ. ನೋಡಿ ಇದು ಟಾಪು, ಇಲ್ಲೇನು ಇದೇನು ವೇಲೇನೋ, ಹಾ ಇದು ವೇಲು, ಬ್ಲ್ಯಾಕ್ ಕಲರು, ಸೈಡಲ್ಲಿ ನೋಡಿ ಇಲ್ಲಿ ಇಲ್ಲಿ ಬಾರ್ಡರ್ ಟಾಪಿಗೆ ಕೊಟ್ಟಿದಾರಲ್ಲ ಮೇಲೆ, ಆ ಥರ ಬಾರ್ಡರ್ ಕೊಟ್ಟಿದ್ದಾರೆ. ವೇಲು ಲೆಂತಿ ಆಗಿದೆ, ಇದಕ್ಕೂ ಪ್ಯಾಂಟ್ ಇಲ್ಲ, ಟಾಪು ಪ್ಲಸ್ ವೇಲು. ನೋಡೋಣ ಇದು ಯಾವ ರೀತಿ ಇದೆ, ಹಾಕೊಂಡಾಗ ಹೆಂಗ್ ಕಾಣಿಸುತ್ತೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕ್ವಾಲಿಟಿ ಅಂತೂ ಈಗ ವೇರ್ ಮಾಡಿದ್ದೀನಲ್ಲ ಈ ಡ್ರೆಸ್ ಕ್ವಾಲಿಟಿಗಿಂತ ಇದು ಸೂಪರ್ ಆಗಿದೆ. ಇದು ಯಾವ ತರ ಗೊತ್ತಾ, ನಾವು ಎಷ್ಟು ಸತಿ ತೊಳೆದ್ರು ಇದು ಕಲರ್ ಕೂಡ ಹೋಗೋದಿಲ್ಲ, ತುಂಬಾ ಬಾಳ್ಕೆ ಬರುತ್ತೆ. ಈ ರೀತಿ ಡ್ರೆಸ್ಗಳು ನನ್ನ ಹತ್ರ Meeshoದಲ್ಲಿ ತಗೊಂಡ್ರೆ ತುಂಬಾನೇ ಇದೆ. ಬಟ್ ಈ ಪ್ಯಾಟರ್ನ್ ಅಲ್ಲ, ಬೇರೆ ಪ್ಯಾಟರ್ನ್, ಬಟ್ ಕ್ಲಾತ್ ಮಾತ್ರ ಅದೇ ಕ್ಲಾತ್. ಸೊ ಖಂಡಿತವಾಗ್ಲೂ ತಗೊಳ್ಳಿ, ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ ಈ ರೀತಿಯಾಗಿದೆ ಡ್ರೆಸ್ಸು, ನಿಜವಾಗ್ಲೂ ಸಖತ್ ಇಷ್ಟ ಆಯ್ತು ನನಗೆ. ನೋಡಿ ಫ್ಲೋರಲ್ ಲೆಂತು ಇದು ಕೂಡ, ನೋಡಿ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ಅಂಡ್ ಇದರಲ್ಲಿ ಕಲರ್ ಆಪ್ಷನ್ ಇಲ್ಲ ನಿಮ್ಗೆ, ಈ ಬ್ಲ್ಯಾಕ್ ಕಲರ್ ಒಂದೇನೆ. ಆಕ್ಚುಲಿ ಇದು ನಾನು ವೇಲ್ ಹಾಕ್ತೆ ತೋರಿಸ್ತಾ ಇದ್ದೀನಿ ಹೆಂಗ್ ಕಾಣ್ಬೋದು ಅಂದ್ಬಿಟ್ಟು, ಬಟ್ ದುಪ್ಪಟ ಹಾಕಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಇಲ್ಲ ನೋಡಿ, ಎಸ್ ಉಲ್ಟಾ ಹಾಕೊಂಡ್ಬಿಟ್ನಾ?
ಹಿಂಗೆ ಹಾಕ್ಕೊಳ್ಬೇಕು, ಹಿಂಗೆ ಅಲ್ವಾ? ನೋಡಿ, ಯಾವ ಥರನಾದರೂ ಹಾಕ್ಕೊಳ್ಳಿ. ನಾನು ಈ ರೀತಿ ಒಂದು ಸೈಡಿಗೆ ಹಾಕೋದು ಅಭ್ಯಾಸ ನನಗೆ, ಹಾಗಾಗಿ ಒಂದು ಸೈಡಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಜವಾಗ್ಲೂ ಇಷ್ಟೊಂದು ಚೆನ್ನಾಗಿದೆಯಾ ಅನ್ನಿಸ್ತಾ ಇದೆ ನನಗೆ. ನೋಡಿ, ಇಲ್ಲಿವರೆಗೂ ಬರತ್ತೆ. ಇದು ಮಾತ್ರ ಹೆಂಗ್ ಫೀಲ್ ಆಗ್ತಾ ಇದೆ ಗೊತ್ತಾ, ಇದು ಇಲ್ಲಿನ ತನಕ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಒಂಥರ ಅಮ್ಮಂದಿರ್ ಬ್ಲೌಸ್ ಸಿಕ್ಕೊಂತಾರಲ್ಲ, ಆ ರೀತಿ ಫೀಲ್ ಆಗ್ತಾ ಇದೆ. ಬಟ್ ಗೊತ್ತಿಲ್ಲ ಹೆಂಗ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನೀವೇ ಹೇಳ್ಬೇಕು. ವಿಡಿಯೋದಲ್ಲಿ ನನಗೆ ನೋಡ್ಕೊಳಕ್ಕೂ ಆಗಲ್ಲ, ಅಪ್ಲೋಡ್ ಮಾಡಿದ್ಮೇಲೆ ಗೊತ್ತಾಗತ್ತೆ. ಬಟ್ ಕ್ವಾಲಿಟಿ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. So ten out of ten ಖಂಡಿತವಾಗ್ಲೂ ಹೇಳ್ತೀನಿ, ಥಮ್ಸ್ ಅಪ್ ಇದಕ್ಕೆ. So ten out of ten ಏನು ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡೇ ಕೊಡ್ತೀನಿ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡಿ, ಓಕೆನಾ? ಆ್ಯಂಡ್ ಇದ್ರದ್ದು ಪ್ರೈಸ್ ಹೇಳ್ಬಿಡ್ತೀನಿ ಇರಿ. ಪ್ರೈಸ್ ಬಂದು ಬ್ಲ್ಯಾಕ್ ಕಲರ್, ಒಂದೇ ಕಲರ್ ಆಪ್ಷನ್ ಇರೋದು ಒಂದೇ ಅಲ್ವಾ ನಾನು? ಎಸ್, ಫೋರ್ ಹಂಡ್ರೆಡ್ ರುಪೀಸ್ ಇದು, ಓಕೆನಾ? ನೋಡಿ, ನಾನೂರು ರೂಪಾಯಿ ಇದೆ ಇದಕ್ಕೆ. ಸೊ ಕೊಡ್ಬೋದು ನಾನೂರು ರೂಪಾಯಿ ಏನು ಆರ್ನೂರು ಎಂಟುನೂರು Meesho ದಲ್ಲೇ ಇದ್ದಿದ್ರು ಕೂಡ ಖಂಡಿತ ತಗೋಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಯಾಕೆಂದ್ರೆ ಮೇ ಬಿ ಒಂದು ಐದಲ್ಲ ಆರು ಕಲೆಕ್ಷನ್ಸ್ ತೋರಿಸ್ತೆ ಅನ್ಕೊಂಡಿದ್ದೀನಿ. ಅಂಡ್ ಎಲ್ಲದ್ರದ್ದು ಪ್ರೈಸು ಕೂಡ ಹೇಳಿದ್ದೀನಿ, ಹಾಗೆ ಎಲ್ಲದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಇಷ್ಟ ಆಯ್ತು ಅಂದ್ರೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ, ಆನ್ಲೈನ್ ಪೇಮೆಂಟ್ ಕೂಡ ಇರುತ್ತೆ. ಕೆಲವೊಬ್ರು ಕೇಳ್ತಾ ಇದ್ರಿ, ಅನಿತಾ ಕ್ಯಾಶ್ ಆನ್ ಡೆಲಿವರಿ ಹೆಂಗ್ ತಗೊಳ್ಳೋದು, ಆನ್ಲೈನ್ ಡೆಲಿವರಿ ಹೆಂಗ್ ಪೇಮೆಂಟ್ ಮಾಡೋದು Meesho ದಲ್ಲಿ ತೋರಿಸಿ ಅಂದ್ಬಿಟ್ಟು. ಸೊ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ ಅಂತಾನೆ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲದೆ ಹೋದವ್ರಿಗೆ ಹೆಲ್ಪ್ ಆಗ್ಲಿ ಅಂದ್ಬಿಟ್ಟು ಖಂಡಿತ ಯಾವ್ದಾದ್ರು ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ತೊಂದರೆ ಏನಿಲ್ಲ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಹೇಗ್ ಅನ್ನಿಸ್ತು, ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ಯಾವ ಡ್ರೆಸ್ ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಇಷ್ಟ ಆಯ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ಯಾವ್ಯಾವ ತರ ಡ್ರೆಸ್ಗಳು ನಿಮ್ಗೆ ಬೇಕು ಅಂತ ಹೇಳಿದ್ರೆ ಅದೇ ರೀತಿ ಡ್ರೆಸ್ಗಳನ್ನ ನಾನು ತಗೊಂಡಾಗ ಖಂಡಿತ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.